ಸ್ನೇಹಿತರು ನಮಸ್ಕಾರ ಇವತ್ತು ನಮ್ಮ ಆ್ಯಂಬುಲೆನ್ಸ್ನಲ್ಲಿ ಬೆಂಗಳೂರಿನಿಂದ ಮಂಗಳೂರು ಮಂಗಳ ಹಾಸ್ಪಿಟ್ಲಿಗೆ ಬಂದು ನಲವತ್ತು ದಿ ನಲವತ್ತೈದು ದಿನದ ಒಂದು ಮಗುವನ್ನು ಸೀಟ್ ಮಾಡುವಂಥ ಸಂದರ್ಭದಲ್ಲಿ ಸಕಲೇಶ್ವರ ಘಾಟಿ ಶಿಕ್ಷಣ ಇಳಿದ ತಕ್ಷಣ ಗುಂಡಿಯದಿಂದ ಒಂದು ಕಾರ್ ನಮ್ಮನ್ನು ಫಾಲೋ ಮಾಡಿಕೊಂಡು ಬಂದು ತುಂಬ ಆಂಬುಲೆನ್ಸ್ಗೆ ಅಡ್ಡಿಪಡಿಸಿದಂತಹ ಒಂದು ವಿಷಯದಲ್ಲಿ ಇವತ್ತು ನಾವು ಉಪ್ಪಿನಂಗಡಿ ಪೊಲೀಸ್ ಸ್ಟೇಷನ್ನಲ್ಲಿ ಅವರ ಮೇಲೆ ಒಂದು ಎಫ್ ಐ ಆರ್ ಕೂಡ ಮಾಡಿದ್ದೇವೆ ಇನ್ನು ಮುಂದಕ್ಕೆ ಯಾವುದೇ ಒಂದು ವೆಹಿಕಲ್ ಕೂಡ ಆಂಬುಲೆನ್ಸ್ ಎಮರ್ಜೆನ್ಸಿ ಹೋಗುವಂಥ ಆಂಬುಲೆನ್ಸ್ಗೆ ಅಡ್ಡಿಪಡಿಸಬಾರ್ದು ಅದರಲ್ಲಿ ನಾಲ್ಕು ಮಂದಿ ಇದ್ದರು ಇವತ್ತು ಅವರು ಡ್ರಿಂಕ್ ಡ್ರಿಂಕ್ಸಲ್ಲಿದ್ದರು ತುಂಬ ಆಂಬುಲೆನ್ಸ್ಗೆ ಸಮಸ್ಯೆ ಮಾಡಿದರು ನಮ್ಮ ಟೈಮಿಂಗ್ಸ್ ಕೂಡ ವ್ಯರ್ಥ ಮಾಡಿದರು ಆಂಬುಲೆನ್ಸನ್ನೇ ನಾವು ಇವತ್ತು ಸ್ಟೇಷನ್ಗೆ ಕರ್ಕೊಂಡು ಬಂದು ಅವರ ಮೇಲೆ ಎಫ್ ಐ ಕೂಡ ಮಾಡಿದ್ದೇವೆ ಇದು ಇನ್ನು ಮುಂದಕ್ಕೆ ಯಾರು ಕೂಡ ಈ ಥರ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು ಇವತ್ತು ನಾವು ಅವರ ವಿರುದ್ಧ ಒಂದು ಎಫ್ಐಆರ್ ಅನ್ನು ಕೊಟ್ಟಿದೆ ಓಪಿರಂಗಡಿ ಸ್ಟೇಷನ್ ಅಲ್ಲಿ ಓಕೆ ಆಲ್ ದ ಬೆಸ್ಟ್ ಎಲ್ಲರಿಗೂ ಒಳ್ಳೇದಾಗಿ